ಹಾಯ್, ನಮಸ್ತೆ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಎರಡು ಸಾವಿರದ ಏಳು first time India T twenty world ಕಪ್ಪನ್ನು ವಿನ್ ಆಯಿತು. ಅದಾದಮೇಲೆ ಎರಡು ಸಾವಿರದ ಹನ್ನೊಂದು ಏಕದಿನ ವಿಶ್ವಕಪ್, ಮತ್ತು ಎರಡು ಸಾವಿರದ ಹದಿಮೂರು ಚಾಂಪಿಯನ್ಸ್ ಟ್ರೋಫಿ. ಇದಾದಮೇಲೆ ಇಂಡಿಯಾ ಯಾವುದೇ ಕಾರಣಕ್ಕೂ ಒಂದು I C C ಟೂರ್ನಿಯಲ್ಲಿ ಚಾಂಪಿಯನ್ ಆಗಲೇ ಇಲ್ಲ. ಕೆಲವೊಮ್ಮೆ ಸೆಮೀಸ್ಗೆ ಹೋಯಿತು, ಕೆಲವೊಮ್ಮೆ ಒ ಡಿ I ಫೈನಲ್ಸ್ಗೆ ಹೋಯಿತು, ಮತ್ತು ಟೆಸ್ಟ್ ಚಾಂಪಿಯನ್ಸ್ ಫೈನಲ್ಸ್ ಕೂಡ ಆಡ್ತು. ಎಷ್ಟೇ ಫೈನಲ್ಸ್ ಆಡಿದ್ರು ಕೂಡ ನಮ್ಮ ಇಂಡಿಯನ್ ಟೀಮ್ ಚಾಂಪಿಯನ್ ಆಗಲೇ ಇಲ್ಲ. ಸೊ ಈ ರೀಸನಿಂದ ಕೆಲವೊಂದು ಫಾರ್ಮರ್ ಕ್ರಿಕೆಟರ್ಸ್ ನಮ್ಮ ಇಂಡಿಯನ್ ಟೀಮ್ ಕ್ರಿಕೆಟ್ ಪರ್ಫಾರ್ಮೆನ್ಸನ್ನು ಕ್ರಿಟಿಸೈಸ್ ಮಾಡ್ತಾ ಇದ್ರು. ಏನಪ್ಪ ಅಂತಂದರೆ, ಎಷ್ಟು ಒಳ್ಳೆ ಟೀಮ್ ಇದ್ರೂ ಕೂಡ I C C ಟೂರ್ನಿಯಲ್ಲಿ ಚಾಂಪಿಯನ್ ಆಗಲಿಲ್ಲ ಅಂತಂದರೆ ಅದು ಎಂಥ ಟೀಮು ಅಂತ. ಯಾರೆಲ್ಲ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮನ್ನು ಕ್ರಿಟಿಸೈಸ್ ಮಾಡ್ತಾ ಇದ್ರು, ಈಗ ಎಲ್ಲರೂ ಕೂಡ ಕಂಪ್ಲೀಟಾಗಿ ಬಾಯಿ ಮುಚ್ಕೊಳ್ಬೇಕು. ಯಾಕೆ ಅಂತಂದರೆ ಇಂಡಿಯಾ ವರ್ಲ್ಡ್ ಕಪ್ಪನ್ನು ವಿನ್ ಆಗಿದೆ. ಸ್ನೇಹಿತರೆ, ಈ ಒಂದು ಮ್ಯಾಚ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸೊ ಮಾತಾಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸೊ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, T twenty world cup so ಈ ಒಂದು ಟೂರ್ನಿ ನಡೆದಿದ್ದು ಅಮೇರಿಕಾ ಹಾಗೆ ವೆಸ್ಟ್ ಇಂಡೀಸ್ನಲ್ಲಿ. ಸೊ ಈ ಒಂದು ಟೂರ್ನಿ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಸೊ ಇಂಡಿಯಾ ಫೇವ್ರೇಟ್ ಟೀಮ್ ಆಗಿ ಕಣಕ್ಕಿಳಿಯುತ್ತೆ. ಸೊ ಫಸ್ಟ್ ಮ್ಯಾಚು ಐರ್ಲೆಂಡ್ ವಿರುದ್ಧ ಸ್ಟಾರ್ಟ್ ಆಗಿ ಅಲ್ಲಿಂದ ನಮ್ಮ ಇಂಡಿಯನ್ ಟೀಮ್ ಜರ್ನಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. So first match Ireland, second match ಬಂದು ಪಾಕಿಸ್ತಾನ್, ಥರ್ಡ್ ಮ್ಯಾಚ್ ಬಂದು ಕೆನಡಾ, ಫೋರ್ತ್ ಮ್ಯಾಚ್ ಬಂದು ಅಮೇರಿಕದ ಮೇಲೆ ಆಡುತ್ತೆ. ಸ್ನೇಹಿತರೆ, ಇದಾದ ಮೇಲೆ ಅಲ್ಲಿಂದ ಮತ್ತೆ ಸೂಪರ್ ಏಯ್ಟ್ಗೆ ಕ್ವಾಲಿಫೈ ಆಗುತ್ತೆ. ಸೂಪರ್ ಏಯ್ಟಲ್ಲಿ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್ ಹಾಗೆ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದು ನೆಕ್ಸ್ಟು ಸೆಮೀಸ್ಗೆ ರೀಚ್ ಆಗುತ್ತೆ. ಸೆಮೀಸಲ್ಲಿ ಇಂಗ್ಲೆಂಡ್ ಮೇಲೆ ಸೊ ಒಂದು ಭರ್ಜರಿಯಾಗಿರ್ತಕ್ಕಂಥ ಜಯವನ್ನು ದಾಖಲಿಸಿ ಫೈನಲ್ಸ್ಗೆ ರೀಚ್ ಆಗುತ್ತೆ. ಸೊ ನಮಗೆ ಫೈನಲ್ಸಲ್ಲಿ ಆಪೋನೆಂಟ್ ಆಗಿದ್ದು ಯಾರಪ್ಪ ಅಂತಂದರೆ South Africa. Actually South Africa ಬಗ್ಗೆ ಹೇಳಬೇಕು ಅಂತಂದರೆ ಸೊ ಇದಕ್ಕೆ ಹೆಸರಿಂದ ನಾನು ಕರೆಯೋದಿಲ್ಲ, ತುಂಬ ಒಳ್ಳೆ ಟೀಮು. ಅಂದರೆ ಪ್ರಪಂಚದಲ್ಲಿ ಯಾವ ಟೀಮನ್ನು ಸೋಲ್ಸೋಷ್ಟು ಕೆಪಾಸಿಟಿ ಈ ಒಂದು ಟೀಮ್ಗಿದೆ, ಆದರೆ ಲಕ್ ಅವ್ರಿಗಿಲ್ಲ. ಸೊ ಯಾಕೆ ಅಂತಂದರೆ ಈ ಒಂದು I C C ಟೂರ್ನಿಯಲ್ಲಿ ನಾವು ನೋಡ್ತಾ ಇದ್ದರೆ ಸೆಮೀಸು ಸೆಮೀಸ್ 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 ಆಲ್ಮೋಸ್ಟ್ ಈ ಸ್ಟೇಜಲ್ಲಿ ಅವರು ಹೊರಗಡೆ ಬರ್ತಾ ಇದ್ದಾರೆ. ಸೊ ಅಂಥ ಒಂದು ಟೀಮ್ ನಮಗೆ ಅಪೋನೆಂಟ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಫಸ್ಟು ಇಂಡಿಯಾ ಬ್ಯಾಟ್ ಮಾಡುತ್ತೆ. ಸೊ ಬ್ಯಾಟ್ ಮಾಡಿದಾಗ ಆರಂಭದಲ್ಲೇ ರೋಹಿತ್ ಶರ್ಮಾ, ರಿಷಬ್ ಹಾಗೆ ಸೂರ್ಯಕುಮಾರ್ ಯಾದವ್ ವಿಕೆಟನ್ನು ಕಳೆದುಕೊಳ್ತಾರೆ. ಆ್ಯಕ್ಚುಲಿ ನಮಗೆಲ್ಲ ತಿಳಿದಿರೋದೇನು ಅಂತಂದರೆ ಸೂರ್ಯಕುಮಾರ್ ಯಾದವ್ ನಾಕೌಟ್ ಮ್ಯಾಚಲ್ಲಿ ಆಡೋದಿಲ್ಲ, ಸ್ಟ್ರಾಂಗ್ ಟೀಮ್ ವಿರುದ್ಧ ಅವ್ರು ಸರಿಯಾಗಿ ಆಡೋದಿಲ್ಲ. ಇಲ್ಲೂ ಕೂಡ ಅದೇ ಕಂಟಿನ್ಯೂ ಆಯಿತು. ಇನ್ನು ರಿಷಬ್ ಪಂತ್ ಅಷ್ಟೇ. ಆ್ಯಕ್ಚುಲಿ ನಾನು ಅನೆಸ್ಟಾಗಿ ರಿಷಬ್ ಪಂತ್ ಬಗ್ಗೆ ಹೇಳಬೇಕು ಅಂತಂದರೆ ಫಸ್ಟ್ ಒಂದು ಎರಡು ಮೂರು ಮ್ಯಾಚಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ಲಕ್ ಇತ್ತು. ಸೊ ತುಂಬ ಕ್ಯಾಚಸ್ ಡ್ರಾಪ್ ಆಯಿತು, ಅದಕ್ಕೆ ಅವ್ರು ತುಂಬ ಸ್ಕೋರ್ ಮಾಡಿದ್ರು. ಅದು ಬಿಟ್ಟು ಇನ್ನು ರೋಹಿತ್ ಶರ್ಮಾ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಮೇ ಬಿ ಅಲ್ಲಿ ಫೀಲ್ಡರ್ ಒಳ್ಳೆ ಫೀಲ್ಡಿಂಗ್ ಮಾಡಿದಕ್ಕೇನೆ ಅಲ್ಲಿ ರೋಹಿತ್ ಶರ್ಮಾ ಔಟ್ ಆಗಿದ್ದು. ಅದು ಯಾವಾಗ ಇಲ್ಲಿ ಮೂರು ವಿಕೆಟ್ ಬೀಳ್ತೋ ಅಲ್ಲಿಂದ ಸೊ ಈ ಒಂದು ಟೀಮನ್ನು ಸ್ಟೇಬಲ್ ಆಗಿ ಮಾಡ್ತಕ್ಕಂಥ ಒಂದು ಕೆಲಸ ವಿರಾಟ್ ಕೊಹ್ಲಿ ಅವರ ಬೆನ್ನಿಗೆ ಇರ್ತದೆ. ಸೊ ಆಗ ಅಕ್ಷರ್ ಪಟೇಲ್ಗೆ ಪ್ರಮೋಷನ್ ಸಿಕ್ಕಿ ಸೊ ತ್ರೀ ಡೌನಲ್ಲಿ ಆಡೋದಕ್ಕೆ ಬರ್ತಾರೆ. ಇಲ್ಲಿ ವಿರಾಟ್ ಕೊಹ್ಲಿ ಹಾಗೆ ಅಕ್ಷರ್ ಪಟೇಲ್ ಆ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಯಿತು ಅಂತ. ಸೊ ಅಕ್ಷರ್ ಪಟೇಲ್ ಆಲ್ಮೋಸ್ಟ್ ಏನಪ್ಪಾ ಅಂತಂದ್ರೆ ಹಿಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ರು. ವಿರಾಟ್ ಕೊಹ್ಲಿ ಅವ್ರಿಗೆ ಸ್ಟ್ಯಾಂಡಿಂಗ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಇಲ್ಲಿ ಅಕ್ಷರ್ ಪಟೇಲ್ ಮೂವತ್ತೊಂದು ಬಾಲಲ್ಲಿ ನಲವತ್ತ ಏಳು ರನ್ ಗಳಿಸಿ ರನ್ಔಟ್ ಆಗ್ತಾರೆ. ಹಾಗೆ ವಿರಾಟ್ ಕೊಹ್ಲಿ ಹಾಗೆ ಶಿವಮ್ ದುಬೆ ನಡುವೆ ಸೊ ಒಂದು ಚಾಲೆಂಜಿಂಗ್ ಆಗಿರ್ತಕ್ಕಂಥ ಒಂದು ಪಾರ್ಟ್ನರ್ಶಿಪ್ ಅನ್ನೋದು ಬರುತ್ತೆ. ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ನಾವು ಮಾತಾಡ್ಲೇಬೇಕಾಗ್ತದೆ. ಯಾಕೆ ಅಂತಂದ್ರೆ ನಲ್ವತ್ತೆಂಟು ಬಾಲು ಐವತ್ತು ರನ್, ನಲವತ್ತೊಂಬತ್ತು ಬಾಲ್ ಐವತ್ತು ರನ್ ಈ ಸ್ಟೇಜಲ್ಲಿ ಇದ್ದ ವಿರಾಟ್ ಕೊಹ್ಲಿ ಅವರು ಲಾಸ್ಟ್ ಟೆನ್ ಬಾಲ್ಸ್ ಅಲ್ಲಿ ಅರೌಂಡ್ ಇಪ್ಪತ್ತ ಆರು ರನ್ ಗಳಿಸ್ತಾರೆ. ಸೊ ನಾವು ವಿರಾಟ್ ಕೊಹ್ಲಿ ಅವರು ಈ ಒಂದು ಮ್ಯಾಚ್ ಅಲ್ಲಿ ಎಪ್ಪತ್ತ ಆರು ರನ್ ಗಳಿಸಿದ್ದು. ಸೊ ನಾನು ಇಲ್ಲಿ ಹೇಳಿದ್ದು ಲಾಸ್ಟ್ ಟೆನ್ ಬಾಲ್ಸ್ ಅಲ್ಲಿ ಅವರು ಹೊಡೆದಿರ್ತಕ್ಕಂಥ ರನ್ ಇಪ್ಪತ್ತಾರು. ಓಕೆ, ಸೊ ವಿರಾಟ್ ಕೊಹ್ಲಿ ಅವರ ಒಂದು ನೆರವಿನಿಂದ ಟೀಮ್ ಇಂಡಿಯಾ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಸೊ ನೂರ ಎಪ್ಪತ್ತ ಆರು ರನ್ ಗಳಿಸುತ್ತೆ. ಆಕ್ಚುಲಿ ನೂರ ಎಪ್ಪತ್ತಾರು ರನ್ ಅಂತಕ್ಕಂಥದ್ದು ಫೈನಲ್ಸ್ ಅಲ್ಲಿ highest score in our T twenty history. ನನಗಂತೂ ತುಂಬಾ ಹೋಪ್ ಇತ್ತು, ಏನಪ್ಪಾ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ನಮ್ದೇ ಅಂತ. ಅದಾದ್ಮೇಲೆ ಈ ಒಂದು ಗುರಿಯನ್ನ ಬೆನ್ನಟ್ಟಿದ ಸೌತ್ ಆಫ್ರಿಕಾ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತ ಏಳು ನೋಡಿಬೇಕಾಗುತ್ತೆ. ಸೊ ಇಲ್ಲಿ ಇನ್ನಿಂಗ್ಸ್ ಓಪನರ್ಸ್ ಆಗಿ ಡಿಕಾಕ್ ಅಂಡ್ ಹೆನ್ರಿಕ್ಸ್ ಬರ್ತಾರೆ. ಹೆನ್ರಿಕ್ಸ್ ಬೇಗ ಔಟ್ ಆಗ್ತಾರೆ. ಮಾಕ್ರಮ್ ಬಂದಷ್ಟು ಬೇಗ ಪೆವಿಲಿಯನ್ ಸೇರ್ಕೊಳ್ತಾರೆ. ಆಗ ಅವ್ರ ಜೊತೆ ಜೊತೆಯಾಗಿ ನಿಂತಿದ್ದೆ Stubbs. Actually de Kock and Stubbs ನಡುವೆ ಒಳ್ಳೆ ಪಾರ್ಟ್ನರ್ಶಿಪ್ ಅನ್ನೋದು ಬರುತ್ತೆ. ಅದಾದ್ಮೇಲೆ ಅಕ್ಷರ್ ಪಟೇಲ್ ಸ್ಟಬ್ಸ್ ಅನ್ನ ಬೋಲ್ಡ್ ಮಾಡಿದಾದ್ಮೇಲೆ ಇಲ್ಲಿ ಡಿಕಾಕ್ ಹಾಗೆ ಕ್ಲಾಸನ್ ನಡುವೆ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಆಕ್ಚುಲಿ ನನಗೆ ಆಗ ಅನ್ಸಿದೇನಪ್ಪ ಅಂತಂದ್ರೆ ಟಿ ವಿ ಆಫ್ ಮಾಡ್ಬಿಟ್ಟು ಮಲ್ಕೊಂಡ್ಬಿಡೋಣ ಅಂತ. ಸೊ ನಾನು ಮಲಗ್ಬಿಟ್ಟಿದೆ ಆಕ್ಚುಲಿ. ಯಾವಾಗಪ್ಪ ಅಂತಂದ್ರೆ ಡಿಕಾಕ್ ಔಟ್ ಆದ್ಮೇಲೆ ಜಸ್ಟ್ ಸ್ಕೋರ್ ನೋಡಿದೆ, ಮತ್ತೆ ಕ್ಲಾಸನ್ ಎದ್ವ ತದ್ವ ಬಾರಿಸ್ತಾ ಇದ್ರು. ಸೊ ಒಂದು ಟೈಮಲ್ಲಿ ಇಪ್ಪತ್ನಾಲ್ಕು ಬಾಲ್ಗೆ ಇಪ್ಪತ್ತ ಆರು ರನ್ ಬೇಕಾಗಿತ್ತು. ಓ ದೇವ್ರೆ, ಮ್ಯಾಚ್ ಹೋಯ್ತು ಅಂದ್ಬಿಟ್ಟು ಟಿ ವಿ ಆಫ್ ಮಾಡಿ ಸ್ಕೋ ಮೊಬೈಲಲ್ಲಿ ಸ್ಕೋರ್ ನೋಡ್ತಿದ್ದೆ ಅಷ್ಟೇ. ಕ್ರಿಕ್ ಬಸ್ ಇಟ್ಕೊಂಡು ಸ್ಕೋರ್ ನೋಡ್ತಾ ಇದ್ದೆ. ನಾ ಕೊನೆಯದಾಗಿ ಲಾಸ್ಟ್ ಓವರ್ ಬರ್ತೀನಿ. ಲಾಸ್ಟ್ ಓವರಲ್ಲಿ ಆರು ಬಾಲ್ಗೆ ಹದಿನಾರು ರನ್ ಹೊಡಿಬೇಕಾಗುತ್ತೆ. ಸೊ ಬೌಲಿಂಗ್ ಮಾಡೋಕೆ ಬಂದಿದ್ದು ಹಾರ್ದಿಕ್ ಪಾಂಡ್ಯ, ಸ್ಟ್ರೈಕಲ್ಲಿ ಇದ್ದು ಕಿಲ್ಲರ್ ಮಿಲ್ಲರ್ ಡೇವಿಡ್ ಮಿಲ್ಲರ್. ಸ್ನೇಹಿತರೆ, ಆ್ಯಕ್ಚುಲಿ ಫಸ್ಟ್ ಬಾಲ್ ಬೌಲ್ ಮಾಡ್ತಾರೆ ಮಿಲ್ಲರ್, ಅದನ್ನ ಲಾಂಗ್ ಆನ್ ಕಡೆ ಹೊಡಿತಾರೆ. ಅಲ್ಲಿ ಸೂರ್ಯಕುಮಾರ್ ಯಾದವ್ ಒಂದು ಕ್ಯಾಚ್ ಅನ್ನ ಹಿಡಿತಾರೆ. ಸೊ ಮೇ ಬಿ ಅದೇ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಅಂತ. ಸೊ ಅದಷ್ಟು ಈಸಿಯಾಗಿ ಇರೋದಿಲ್ಲ. ಬ್ಯಾಟಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ಬರಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಫೀಲ್ಡಿಂಗ್ ಅಲ್ಲಿ ಆ ಮಹಾನುಭಾವ ಕ್ಯಾಚ್ ಹಿಡಿದಕ್ಕೆ ಸೊ ಸಾರ್ಥಕ ಆಯಿತು ಅಂತ. ಸೊ ಅಲ್ಲಿಂದ ಪ್ರತಿಯೊಂದು ಕೂಡ ಇಂಡಿಯಾ ಪರವಾಗೇ ಇರುತ್ತೆ. ಸೊ ನೆಕ್ಸ್ಟ್ ಲಾಸ್ಟಲ್ಲಿ ನಮ್ಮ ಟೀಮ್ ಇಂಡಿಯಾ ಮ್ಯಾಚನ್ನು ವಿನ್ ಆಗುತ್ತೆ. ಸ್ನೇಹಿತರೆ, ಇದು ಏನಪ್ಪಾ ಅಂತಂದ್ರೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಯಾವ ಥರ ಫೈನಲ್ಸ್ ಅಲ್ಲಿ ವಿನ್ ಆಯಿತು ಅನ್ನೋದ್ರ ಬಗ್ಗೆ ಜಸ್ಟ್ ಹೈಲೈಟ್ಸ್ ಮಾತ್ರ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಾ ಕೊನೆಯದಾಗಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಹುಲ್ ದ್ರಾವಿಡ್, ವಿರಾಟ್ ಕೊಹ್ಲಿ ಹಾಗೆ ರೋಹಿತ್ ಶರ್ಮಾ ಅವರಿಗೆ ಇದು ಲಾಸ್ಟ್ ಮ್ಯಾಚ್ ಆಗಿತ್ತು. ರಾಹುಲ್ ದ್ರಾವಿಡ್ ಅವರಿಗೆ ಯಾಕೆ ಲಾಸ್ಟ್ ಮ್ಯಾಚು ಅಂತಂದ್ರೆ, ಇದಾದ ಮೇಲೆ ರಾಹುಲ್ ದ್ರಾವಿಡ್ ಸೊ ಆ ಒಂದು ಕೋಚ್ ಸ್ಥಾನದಿಂದ ಕೆಳಗಡೆ ಇಳಿತಾ ಇದ್ದಾರೆ. ಅವರ ಪ್ಲೇಸ್ಗೆ ಹೊಸ ಕೋಚ್ ಗೌತಮ್ ಗಂಭೀರ್ ಬರೋದು ಕನ್ಫರ್ಮ್. ವಿರಾಟ್ ಕೊಹ್ಲಿ ಹಾಗೆ ರೋಹಿತ್ ಶರ್ಮಾ ಅವ್ರಿಗೆ ಇದು ಲಾಸ್ಟ್ ಟಿ ಟ್ವೆಂಟಿ ಮ್ಯಾಚ್. ಇಂದ ಅರ್ಥ ಏನು ಅಂತಂದ್ರೆ, ಇನ್ನು ಮೇಲೆ ಅವರು ಸೊ ಈ ಒಂದು ಟಿ ಟ್ವೆಂಟಿ ಕ್ರಿಕೆಟ್ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಸೊ ರಿಸೈನ್ ಮಾಡಿದ್ದಾರೆ. ಸೊ ಇನ್ಮೇಲೆ ಆಡೋದಿಲ್ಲ. ಕೊನೆಯದಾಗಿ ಈ ಮೂರು ಜನ ಆಟಗಾರರಿಗೆ ನಮ್ಮ ಟೀಮ್ ಇಂಡಿಯಾ ಒಳ್ಳೆ ಗಿಫ್ಟ್ ಕೊಡ್ತು ಅಂತ. ಯಾಕೆ ಅಂತಂದ್ರೆ ರಾಹುಲ್ ದ್ರಾವಿಡ್, ವಿರಾಟ್ ಕೊಹ್ಲಿ ಹಾಗೆ ರೋಹಿತ್ ಶರ್ಮಾ ಇವರು ಸಾಮಾನ್ಯವಾಗಿರ್ತಕ್ಕಂಥ ಆಟಗಾರರಲ್ಲ. ಇಡೀ ವರ್ಲ್ಡ್ ಅಲ್ಲಿ the best players ಅಂತ ಲಿಸ್ಟ್ ತೆಗೆದ್ರೆ ಈ ಒಂದು ಜನರೇಷನ್ ಆಗಿರ್ಬೋದು, ಆ ಜನರೇಷನ್ ಆಗಿರ್ಬೋದು, ಸೊ ಈ ಮೂರು ಹೆಸರು ಕಡಾಖಂಡಿತವಾಗಿ ಇದ್ದೇ ಇರುತ್ತೆ. ಸೊ ಒಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಅವರ ಲಾಸ್ಟ್ ರಿಟೈರ್ಮೆಂಟ್ ಸ್ಟೇಜ್ ಅಲ್ಲಿ ಸೊ ಇಂತಹ ಒಳ್ಳೆ ಗಿಫ್ಟ್ ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳನ್ನ ಟೀಮ್ ಇಂಡಿಯಾ ಎಲ್ಲ ಪ್ಲೇಯರ್ಸ್ಗಳು ಸಲ್ಲಿಸುತ್ತಾ, again India, so we feel proud to be your achievement ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you.